ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಒಂದು ಮಾತಿದೆ, ಮೊದಲು ಊರನ್ನು ಗೆಲ್ಲಬೇಕು, ನಂತರ ದೇಶವನ್ನು ಗೆಲ್ಲಬೇಕು. ಅದರ ಅರ್ಥ ಗೊತ್ತಲ್ವ ನಿಮಗೆ? ಅದನ್ನು ಇನ್ನೊಂದು ರೀತಿಯಲ್ಲಿ ಕೂಡ ಹೇಳೋದು ಸಾಧ್ಯ ಇದೆ. ಅದೇನು ಅಂದರೆ, ನಾವು ಎಲ್ಲಿ ಬದುಕ್ತೀವೋ ನಮ್ಮ ಸುತ್ತಮುತ್ತ ಇರುವ ಮನೆಯವರು ಇರ್ತಾರಲ್ಲ, ಅವರು ವಿಶ್ವಾಸವನ್ನು ಮೊದಲು ಗಳಿಸ್ಬೇಕು. ನಿಮ್ಮ ಕೇರಿ ಇರ್ಬೋದು, ನೀವು ಬದುಕುವ ಏರಿಯಾ ಇರ್ಬೋದು, ಅಲ್ಲಿ ಎಲ್ಲರ ವಿಶ್ವಾಸವನ್ನು ಗಳಿಸಿದ್ರೆ ಮಾತ್ರ ನೀವು ಮುಂದೇನೋ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಸುತ್ತಮುತ್ತಲಿನವರ ವಿಶ್ವಾಸವನ್ನೇ ಗಳಿಸೋಕ್ಕೆ ಸಾಧ್ಯ ಆದರೆ ಗಾನ್ ಕೇಸ್. ಇದನ್ನು ನಾನು ಹೇಳ್ತಾ ಇರೋದು ನಮ್ಮ ದೇಶಕ್ಕೆ ಸಂಬಂಧಪಟ್ಟ ಹಾಗೆ. ನಾವು ವಿಶ್ವಗುರು ಆಗಬೇಕಾದ್ರೆ ಮೊದಲು ನಮ್ಮ ಸುತ್ತಮುತ್ತ ಇರುವ ದೇಶಗಳ ವಿಶ್ವಾಸವನ್ನು ಗಳಿಸಬೇಕು. ನಮ್ಮ ಸುತ್ತಮುತ್ತ ಇರುವ ದೇಶಗಳ ವಿಶ್ವಾಸವನ್ನು ಗಳಿಸದೇನೆ ನೀವು ವಿಶ್ವದ ಬೇರೆ ರಾಷ್ಟ್ರಗಳ ವಿಶ್ವಾಸವನ್ನು ಗಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವೇನು ಮಾತನಾಡ್ತೀವಿ ವಿದೇಶಾಂಗ ನೀತಿ ಅಂತ, ವಿದೇಶಾಂಗ ನೀತಿಯ ಮೂಲ ತತ್ವ ಅದೇನೆ. ಅದೇನೋ ಮನೆ ಗೆದ್ದು ಮಾರು ಗೆಲ್ಲು ಅಂತ ಒಂದು ಗಾದೆ ಇದೆ. ಆದರೆ ನಮ್ಮಲ್ಲಿ ಆಗ್ತಾ ಇರೋದೇನು, ಆ ವಿಚಾರಕ್ಕೆ ಬರ್ತೀವಿ. ಪ್ರಧಾನಿ ನರೇಂದ್ರ ಮೋದಿಯವರು, ಅವರಿಗೆ ಒಂದು ಅತಿ ದೊಡ್ಡ ಭಕ್ತಗಣ ಇದೆ. ಮೋದಿಯವರ ಬಂದಾಗ ಅವರು ಭಜನೆ ಮಾಡ್ತಾರೆ, ಮೋದಿಯವರನ್ನು ಪೂಜಿಸ್ತಾರೆ, ಅವರ ಕಾಲಿಗೆ ನೀರನ್ನು ಹಾಕಿ ಪಾದ ತೊಳಿತಾರೆ, ಮಾಡ್ತಾರೆ. ಆದರೆ ಪ್ರಶ್ನೆ ಇರೋದೇನು ಅಂದರೆ, ಮೋದಿಯವರು ಎರಡು ಉಡುಗೊರೆಗಳನ್ನು ಚೀನಾಕ್ಕೆ ಕೊಟ್ಟಿದ್ದಾರೆ. ಗೊತ್ತಾಯ್ತಾ? ಚೀನಾಕ್ಕೆ ಮೋದಿಯವರು ಎರಡು ಅದ್ಭುತವಾದ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಆ ಮೂಲಕ ಭಾರತದ ಸುತ್ತ ಈಗ ಸ್ನೇಹ ರಾಷ್ಟ್ರವಾಗಿ ಯಾವುದು ಉಳಿದಿಲ್ಲ. ಭಾರತದ ಸುತ್ತ ವಿರೋಧಿ ರಾಷ್ಟ್ರಗಳು ತುಂಬಿಕೊಂಡಿವೆ. ಇಂತಹ ಸ್ಥಿತಿ ನಿರ್ಮಾಣ ನಿರ್ಮಾಣ ಮಾಡಿರುವವರು ನರೇಂದ್ರ ಮೋದಿ ಮತ್ತು ಅವರ ವಿದೇಶಾಂಗ ನೀತಿ. ಅವರಿಗೆ ವಿದೇಶಾಂಗ ನೀತಿ ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೆ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ವಿದೇಶಾಂಗ ಸಚಿವರಿಗೆ ಅರ್ಥ ಆಗುತ್ತೆ, ಜಯಶಂಕರ್ ಅವರಿಗೆ. ಅವರೇ ವಿದೇಶಾಂಗ ನೀತಿಯನ್ನು ರೂಪಿಸ್ತಾರ ಅಥವಾ ಜನರಲ್ಲಿ ನರೇಂದ್ರ ಮೋದಿ ಅವರು ಹೇಳಿದ್ದನ್ನು ರೂಪಿಸ್ತಾರ ಗೊತ್ತಿಲ್ಲ. ಆದರೆ ನಿಮ್ಗೆ ಹೇಳಿದೆ ಎರಡು ಉಡುಗೊರೆಗಳು. ಇದು ಸಾಮಾನ್ಯ ಉಡುಗೊರೆ ಅಲ್ಲ ಮೋದಿ ಅವರು ಕೊಟ್ಟಿದ್ದು ಚೀನಾಕ್ಕೆ. ಒಂದು ಉಡುಗೊರೆ ನೇಪಾಳ, ಇನ್ನೊಂದು ಉಡುಗೊರೆ ಬಾಂಗ್ಲಾದೇಶ. ಸೊ ಈ ಎರಡು ದೇಶಗಳ ಜೊತೆ ಪಾಕಿಸ್ತಾನವನ್ನು ಮೊದಲೇನೆ ಚೀನಾ ಕೊಡಲಾಗಿದೆ. ಈಗ ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದನ್ನು ನಿಮ್ಮ ಮನಸ್ಸಿನ ಒಳಗಡೆ ತುಂಬಿರುವ ಮೌಢ್ಯವನ್ನು ಕಳಚಿ ಭ್ರಮೆಯಿಂದ ಹೊರಗೆ ಬಂದು ಸುಳ್ಳುಗಳನ್ನು ತಿರಸ್ಕರಿಸಿ ಅರ್ಥ ಮಾಡ್ಕೋಬೇಕು. ಹೇಗೆ ಅದು? ಈಗ ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ ಏನಿದೆ ಅಲ್ಲಿ ಚೀನಾ ಸೈನ್ಯ ಬರೋದು ಬಹುಮಟ್ಟಿಗೆ ನಿಶ್ಚಿತ ಆಗಿದೆ. One thing. Second thing, ಈ ಒಂದು ಬಾಂಗ್ಲಾದೇಶ ಏನಿದೆ, ಬಾಂಗ್ಲಾದೇಶಕ್ಕೂ ಕೂಡ ಚೀನಾ ಬೇರೆ ಬೇರೆ ರೀತಿಯಲ್ಲಿ ಎಂಟ್ರಿ ತಗೋತಾ ಇದೆ. ಏನು ಬಾಂಗ್ಲಾದೇಶದ ಉಸ್ತುವಾರಿ ಯಾರಿದ್ದಾರೆ ಆ ಮಹಾತ್ಮರು, ಅವರು ಚೀನಾಕ್ಕೆ ಹೋಗಿದ್ದರು. ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಮೊಹಮ್ಮದ್ ಯೂನುಸ್ ಅವರ ಚೀನಾ ಭೇಟಿ ಏನಿದೆ ಅದು ಬಹಳ ಮಹತ್ವದ್ದು. ಫಸ್ಟ್ ನೇಪಾಳದಿಂದ ನೋಡೋಣ. ನೇಪಾಳ ಏನಿದೆ ಅದು ಮೊದಲು ಹಿಂದೂ ರಾಷ್ಟ್ರ ಅಂತ ಹೇಳಲಾಗ್ತಿತ್ತು. ವಿಶ್ವದ ಏಕಮೇವ ಹಿಂದೂ ರಾಷ್ಟ್ರ ಅಂತ ಚೀನಾಕ್ಕೆ ಹೇಳ ಸಾರಿ ನೇಪಾಳಕ್ಕೆ ಹೇಳಲಾಗ್ತಾ ಇತ್ತು. ಅಲ್ಲಿ ರಾಜ್ಯಸತ್ತೆ ಹೋಯಿತು, ಕ್ರಾಂತಿ ಆಯಿತು, ಎಲ್ಲ ಆಯಿತು. ಅಲ್ಲಿರುವ ರಾಜಕೀಯ ವ್ಯವಸ್ಥೆಯಲ್ಲಿ ಭಾರತದ ಪರವಾಗಿರುವ ಏಕಮೇವ ರಾಜಕೀಯ ಪಕ್ಷ ಅಂದರೆ ನೇಪಾಳಿ ಕಾಂಗ್ರೆಸ್. ಉಳಿದ ಎಲ್ಲ ರಾಜಕೀಯ ಪಕ್ಷಗಳೇನಿವೆ, ಆ ಉಳಿದ ಎಲ್ಲ ರಾಜಕೀಯ ಪಕ್ಷಗಳು ಕಮ್ಯುನಿಸಮನ್ನು ಒಪ್ಪಿಕೊಂಡ ರಾಜಕೀಯ ಪಕ್ಷಗಳು ಮತ್ತು ಚೀನಾದ ಪ್ರಭಾವದಲ್ಲಿ ಇರುವಂಥವ್ರು. ಈವಾಗ ಏನಾಗಿದೆ ಅಲ್ಲಿ? ಅಲ್ಲಿ ರಾಜಸತ್ತೆ ಮತ್ತೆ ಬರಬೇಕು ಅನ್ನುವ ಒಂದು ಪ್ರತಿಭಟನೆ ಪ್ರಾರಂಭ ಆಗಿದೆ. ಸೊ ರಾಜಸತ್ತೆ ಮತ್ತೆ ಬರಬೇಕು, ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವ ಪ್ರತಿಭಟನೆ. ಆ ಪ್ರತಿಭಟನೆಯ ಹಿಂದೆ ಇರುವವರು ಯಾರು? ಯಾರಿದ್ದಾರೆ? ಯಾರು ಇದನ್ನು ಮಾಡಿಸ್ತಿದ್ದಾರೆ? ಅದಕ್ಕೆ ನಾನು ಉತ್ತರ ಕೊಡಲ್ಲ, ನೀವೇ ಯೋಚನೆ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ ತಿಳ್ಕೊಂಡು. ಆದರೆ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನೇಪಾಳ ಮತ್ತು ಭಾರತದ ಸಂಬಂಧ ಕೆಡ್ತಾ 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 ಬಂದು ಅಧಪತನ ಆಗೋಯ್ತು. ಅಧಪತನನೇ ಅದು. ನೇಪಾಳದ ಜೊತೆಗಿನ ಸಂಬಂಧ ಹಾಳಾಗೋಯ್ತು. ಏನೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರೆ ನೋಡಿ, ಆ ರೀತಿ ನೇಪಾಳದ ಒಳಗಡೆ ನಡೆದ ಆಂತರಿಕ ಬೆಳವಣಿಗೆಯಲ್ಲಿ ಒಂದು ಪಕ್ಷಕ್ಕೆ ಬೆಂಬಲ ನೀಡುವ, ಒಂದು ಸಮುದಾಯಕ್ಕೆ ಬೆಂಬಲ ನೀಡುವ ಅದಕ್ಕೆ ಮುಂದಾದ ಭಾರತ ಅವರನ್ನು ಹೆದರಿಸುವುದಕ್ಕಾಗಿ ಹೆದರಿಸುವುದಕ್ಕಾಗಿ ಬೆದರಿಸುವುದಕ್ಕಾಗಿ ನೇಪಾಳಕ್ಕೆ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಕೊಡೋದು ನಿಲ್ಲಿಸಿ, ಎಲ್ಲವನ್ನು ನಿಲ್ಲಿಸಿ ಈ ದೊಡ್ಡಣ್ಣನ ಒಂದು ಮನೋಧರ್ಮವನ್ನು ಪ್ರ ಪ್ರದರ್ಶಿಸ್ತಾ ಹೋಯಿತು. ದೊಡ್ಡಣ್ಣನ ಮನೋಧರ್ಮ, ಪಾಳೆಗಾರಿಕೆಯ ಮನೋಧರ್ಮ. ಆಗ ಏನು ಮಾಡ್ತು ನೇಪಾಳ ಅಂದರೆ, ಅದು ಇನ್ನಷ್ಟು ಚೀನಾದ ಕಡೆ ವಾಲ್ತು. ಚೀನಾ ಮತ್ತು ನೇಪಾಳದ ನಡುವೆ ಹೊಸ ರಸ್ತೆಗಳ ನಿರ್ಮಾಣ ಆಯಿತು. ಸಹಾಯಕ್ಕಾಗಿ ನೇಪಾಳ ಚೀನಾಕ್ಕೆ ಹೋಯಿತು, ಚೀನಾ ಬೆಂಬಲ ಕೊಡ್ತು. ಸೊ ನಮ್ಮ ಮಡಿಲಲ್ಲಿದ್ದ ಒಂದು ರಾಷ್ಟ್ರವನ್ನು ಮೋದಿ ಸಾಹೇಬರು ಅದನ್ನು ಚೀನಾಕ್ಕೆ ಗಿಫ್ಟ್ ಆಗಿ ಕೊಟ್ಟರು. ಇದರ ಅಪಾಯ ಏನು ಅನ್ನೋದನ್ನು ನಾನು ಹೇಳ್ತೀನಿ. ನಮ್ಮ ಮೊದಲು ಹೇಳಿದೆ, ಸುತ್ತಮುತ್ತ ನಮ್ಗೆ ಯಾರೂ ಸ್ನೇಹಿತರು ಇಲ್ಲ ಅಂತ, ಆಯಿತಾ? ಸೆಕೆಂಡ್, ಎರಡನೇದು ಬಾಂಗ್ಲಾದೇಶ. ಮೊದಲನೇದಾಗಿ ಬಾಂಗ್ಲಾದೇಶದಲ್ಲಿ ಏನು ಕ್ಷಿಪ್ರ ಕ್ರಾಂತಿ ಪ್ರಾ ಆಯಿತು, ಆಗ ಏನು ಶೇಖ್ ಹಸೀನಾ ಅವರನ್ನು ಭಾರತ ಇಟ್ಟುಕೊಂಡದ್ದು ಸರಿನೇ ತಪ್ಪೆ? ರಾಜತಾಂತ್ರಿಕವಾಗಿ ಇದು ಯಾವ ರೀತಿ ನಡೆಯುತ್ತೆ? ಯಾಕೆಂದರೆ ಒಂದು ದೇಶ ಅಂದರೆ ಯಾವುದೋ ಒಬ್ಬ ನಾಯಕರಲ್ಲ, ಒಂದು ದೇಶ ಅಂದರೆ ಅಲ್ಲಿನ ಜನಸಮುದಾಯ. ಆ ಜನಸಮುದಾಯದ ಮನಸ್ಥಿತಿ ಹೇಗಿದೆ, ಅವರು ಏನನ್ನು ಬಯಸ್ತಾರೆ, ಅವರಿಗೆ ಬೆಂಬಲ ಕೊಡಬೇಕೋ ಬೇಡ ತೀರ್ಮಾನ ತಗೋಬೇಕೋ ಹೊರತು ಒಬ್ಬ ಲೀಡರನ್ನು ತಂದಿಟ್ಟುಕೊಂಡು ಇಡೀ ಆ ಜನಸಮುದಾಯದ ವಿರೋಧವನ್ನು ಕಟ್ಟಿಕೊಂಡದ್ದು ಮೊದಲನೇ ತಪ್ಪು ಹೆಜ್ಜೆ. ಅಲ್ಲಿ ಯಾವ ರೀತಿ ಪ್ರತಿಭಟನೆಗಳು ನಡೆದವು, ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಭಾರತದ ನೀತಿ ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಂತೆ ಹೇಗಿದೆ ಅನ್ನುವುದೇನಿದೆ, ಅಲ್ಲಿ ಇನ್ನಷ್ಟು ಇನ್ನಷ್ಟು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದರ ಜೊತೆಗೆ ಶೇಖ್ ಹಸೀನಾಗೆ ಬೆಂಬಲ ನೀಡ್ತಾ ಇದ್ದ ಅಲ್ಲಿನ ಅಲ್ಪಸಂಖ್ಯಾತರೇನಿದ್ದಾರೆ ಹಿಂದೂಗಳು, ಅವರ ಮೇಲೆ ಕೂಡ ದಾಳಿ ನಡೀತು. ಅದಕ್ಕೆ ಕಾರಣ ಕೇವಲ ಧರ್ಮ ಆಗಿರಲಿಲ್ಲ, ಅದು ಶೇಖ್ ಹಸೀನಾ ಅವರಿಗೆ ನೀಡ್ತಾ ಇರೋ ಶೇಖ್ ಹಸೀನಾ ಬಗ್ಗೆ ಅಂಥ ವಿರೋಧ ಬಾಂಗ್ಲಾದೇಶದಲ್ಲಿತ್ತು. ಆದರೆ ಅದಕ್ಕೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅನ್ನೋ ಬಣ್ಣವನ್ನು ಕೊಟ್ಟು ನಮ್ಮ ಭಾರತದ ಮಾಧ್ಯಮಗಳು ಅದನ್ನು ಸಂಪೂರ್ಣವಾಗಿ ಕಮ್ಯುನಲ್ ಅನ್ನುವ ರೀತಿ ಪ್ರಚಾರ ಮಾಡಿದ್ರು. ಅದು ಸಂಪೂರ್ಣ ಕಮ್ಯುನಲ್ ಆಗಿರಲಿಲ್ಲ. ಅದಕ್ಕಿದ್ದ ಕಾರಣ ಬಾಂಗ್ಲಾದೇಶದಲ್ಲಿದ್ದಂಥ, ನಾನು ಇನ್ನೊಂದು ಸಲ ಹೇಳ್ತೀನಿ, ಅಲ್ಲಿದ್ದಂಥ ಹಿಂದೂಗಳು ಶೇಖ್ ಹಸೀನಾಗೆ ಬೆಂಬಲ ನೀಡ್ತಾರೆ ಅನ್ನುವ ಕಾರಣಕ್ಕೆ ಅವ್ರ ಮೇಲೆ ಅಟ್ಯಾಕ್ ನಡೆದಿದೆ. ಇದು ಆದ ಮೇಲೆ ಭಾರತ ತನ್ನ ದೊಡ್ಡಣ್ಣನ ಮನಸ್ಥಿತಿಯನ್ನು ಬಿಡಲೇ ಇಲ್ಲ. ಸೊ ಮೋದಿಯವರ ಆಪ್ತರಾಗಿರುವಂಥ ಅದಾನಿ ಸಾಹೇಬರು ಏನು ಅವರೇನು ವಿದ್ಯುತ್ತನ್ನು ಬಾಂಗ್ಲಾಕ್ಕೆ ಕೊಡ್ತಾ ಇದ್ರು, ಅವರು ಇದಕ್ಕಿದ್ದಂಗೆ ಬಾಕಿ ಕೊಡಿ ಅಂತ ಕಟ್ ಎಲ್ಲ ರೀತಿಯ ಒತ್ತಡ ಹೇರುವ ಯತ್ನಗಳು ನಡೆದು ನಡೆದು ಪ್ರೆಷರ್ ಹಾಕಲಾಯಿತು ಬಾಂಗ್ಲಾದೇಶನ. ಅದ್ರ ಜೊತೆಗೆ ಅಲ್ಲಿನ ಉಸ್ತುವಾರಿ ಮುಖ್ಯಸ್ಥ ಯೂನುಸ್ ಅವರು, ಮೊಹಮ್ಮದ್ ಯೂನುಸ್ ಅವರು ಭಾರತದ ಪ್ರಧಾನಿಯವರನ್ನು ನೋಡುವುದಕ್ಕೆ ಬಯಸಿದರು.
ಸಾಧಾರಣವಾಗಿ ಬಾಂಗ್ಲಾದೇಶದಲ್ಲಿ ಯಾವುದೇ ಸತ್ತೆ ಬದಲಾಗಲಿ, ಅಧಿಕಾರದಲ್ಲಿದ್ದವರು ಬದಲಾಗಲಿ, ಅವರು ಮೊದಲು ಭೇಟಿ ನೀಡೋದು ಭಾರತಕ್ಕಾಗಿ. ಅದರಂತೆ ಅವರು ಭಾರತಕ್ಕೆ ಇಸಿ ಬರುವುದಕ್ಕಾಗಿ ಸಮಯ ನೀಡುವಂತೆ ಕೇಳಿದ್ರು. ಭಾರತ ಸಮಯ ನೀಡಲೇ ಇಲ್ಲ ಯೂನುಸ್ ಅವರಿಗೆ, ನೀಡಲೇ ಇಲ್ಲ. ಸೊ ಅವರು ಏನು ಮಾಡಿದ್ರು, ತಕ್ಷಣ ಇದ್ದಕ್ಕಿದ್ದಾಗೆ ಚೀನಾದ ಜೊತೆ ವ್ಯವಹರಿಸಿ ಚೀನಾ ಪ್ರವಾಸವನ್ನು ಕೈಗೊಂಡರು. ಚೀನಾ ಪ್ರವಾಸದಲ್ಲಿ ಬಹಳಷ್ಟು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಕೆಲವು ಒಂದು ಒಪ್ಪಂದಗಳು ಭಾರತದ ಹಿತಾಸಕ್ತಿಗೆ ಭಾರತದ ಹಿತಾಸಕ್ತಿಗೆ ವಿರುದ್ಧವಾಗಿವೆ, ಅನುಮಾನ ಬೇಕಾಗಿಲ್ಲ. ಅವರ ಜಲವಿದ್ಯುತ್ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಆ ಯೋಜನೆಯಲ್ಲಿ ಚೀನಾ ಪಾಲ್ಗೊಳ್ಳುವಂತೆ ಮೊಹಮ್ಮದ್ ಯೂನುಸ್ ಅವರು ಹೇಳಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಅದು ಆ ಯೋಜನೆಗೆ ಚೀನಾ ಆಸಕ್ತಿಯನ್ನು ತೋರಿಸಿದೆ. ಆದ್ದರಿಂದ ಚೀನಾ ಕೆಲಸಗಾರರು, ಸೈನಿಕರು ಕೂಡ ಬಾಂಗ್ಲಾದೇಶಕ್ಕೆ ಬಂದಿಳಿತಾರೆ. ಅದರ ಜೊತೆಗೆ ಭಾರತದ ಈ ಧೋರಣೆ ಏನಿದೆ, ಈ ಧೋರಣೆಯಿಂದ ಬೇಸರದಲ್ಲಿರುವ ಬಾಂಗ್ಲಾದೇಶಕ್ಕೆ ಆಸರೆ ಒದಗಿಸುತ್ತೇನೆ ಅನ್ನುವ ರೀತಿಯಲ್ಲಿ I S I, ಪಾಕಿಸ್ತಾನದ I S I ಏನಿದೆ ಗೂಢಚಾರ ಸಂಸ್ಥೆ, ಅದು ಬಾಂಗ್ಲಾದೇಶದ ಒಳಗೆ ಪ್ರವೇಶಿಸಿದೆ. I S I ಮುಖ್ಯಸ್ಥರು ಬಾಂಗ್ಲಾದೇಶಕ್ಕೆ ಬಂದು ಹೋಗಿದ್ದಾರೆ. ಭಾರತದ ಗಡಿಯಲ್ಲಿ ನಿಯರ್ಲಿ ನಾಲ್ಕು ಸಾವಿರ ಕಿಲೋಮೀಟರ್ಗಿಂತ ದೂರದ ಗಡಿಯಲ್ಲಿ. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ದೇಶಭಕ್ತರಾದರೆ ಮೋದಿ ಮೋಹವನ್ನು ಬಿಟ್ಟು ಅರ್ಥ ಮಾಡ್ಕೊಳ್ಳಿ. I S I ಏನಿದೆ, I S I ಪಾಕಿಸ್ತಾನದ ಸೈನಿಕರನ್ನು ಕೂಡ ಬಾಂಗ್ಲಾದೇಶಕ್ಕೆ ತಳ್ಳುತ್ತೆ. ಚೀನಾ ಒಂದು ಕಡೆಯಿಂದ ಬರುತ್ತೆ. ಭಾರತ ಸುತ್ತುವರಿತಾ ಇದೆ ನಮ್ಮ ನೀತಿಯಿಂದಾಗಿ. ಭಾರತವನ್ನ ನಮ್ಮ ವಿರೋಧಿ ದೇಶಗಳು ಸುತ್ತುವರೆದಿವೆ. ಸೊ ವಿದೇಶಾಂಗ ನೀತಿ ಅಂದರೆ ಏನು ಅನ್ನೋದೇನಿದೆ ಅದು ಅರ್ಥ ಆಗ್ಬೇಕು. ನೀವು ಮಾತುಕತೆ ಇಲ್ಲದೆ ದಬ್ಬಾಳಿಕೆ ಮೂಲಕ ನಡೆಸೋಕ್ಕಾಗಲ್ಲ. ದಬ್ಬಾಳಿಕೆಯನ್ನು ಅಮೆರಿಕ ನಡೆಸುತ್ತೆ, ಅದು ಹೆಂಗೆ ನಡೆಸುತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಅಮೆರಿಕ ಮಾಡುತ್ತೆ ಕೆಲಸಗಳನ್ನು, ನಾವು ಅಮೆರಿಕ ಅಲ್ಲ. ಯಾಕಲ್ಲ ಅಂದರೆ ಅಮೆರಿಕ ಫಸ್ಟ್ ಏನು ಮಾಡುತ್ತೆ, ಯಾವುದೇ ಒಂದು ದೇಶವನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಅಲ್ಲಿ ಹಣವನ್ನು, ಭಾರೀ ಮೊತ್ತದ ಹಣವನ್ನು ವಿನಿಯೋಗಿಸ್ತಾ ಹೋಗುತ್ತೆ. ಆ ಹಣ ಕೊಡುವ ಮೂಲಕ ಅವ್ರು ಕ್ಯಾಪ್ಚರ್ ಮಾಡ್ತಾರೆ. ನಾವೇನು ಮಾಡ್ತೀವಿ, ನಮ್ಮಲ್ಲಿ ನೀವು ಬಜೆಟ್ನಲ್ಲಿ ನೋಡಿ, for example you take Nepal, ನೇಪಾಳಕ್ಕೊಂದು ಇನ್ನೂರು ಕೋಟಿ, ಅಫ್ಘಾನಿಸ್ತಾನಕ್ಕೆ ಒಂದು ನೂರು ಚಿಲ್ಲರೆ ಕೋಟಿ, ಈ ರೀತಿ ಭಿಕ್ಷೆ ಕೊಟ್ಬಿಟ್ಟು ಅವ್ರ ವಿಶ್ವಾಸ ತಗೊಳಕ್ಕಾಗುತ್ತೇನ್ರಿ? Strategic things.
ನೇಪಾಳವನ್ನು ಅಟ್ಲೀಸ್ಟ್ ನಿಮ್ಮ ಬಳಿ ಇಟ್ಕೋಬೇಕು ಅಂತೇಳಿ ಇದ್ದರೆ ನೇಪಾಳ ಚೀನಾದ ಮಡಲಿಗೆ ಹೋಗಿ ಬೀಳುವುದನ್ನು ಅಟ್ ಎನಿ ಕಾಸ್ಟ್ ತಪ್ಪಿಸ್ಬೇಕಾಗಿತ್ತು. ಅಲ್ಲಿ ಆಂತರಿಕ ಜಗಳಗಳು ಏನು ನಡೀತವೆ ಅದರಲ್ಲಿ ಭಾರತ ಮೌನವನ್ನು ವಹಿಸಬೇಕಾಗಿತ್ತು. ಯಾರ ಪರವಾಗಿಯೂ ನಾನಿಲ್ಲ ಅನ್ನೋದು ಅದು ಭಾರತದ ನೀತಿ ಕೂಡ. ಜವಾಹರ್ಲಾಲ್ ನೆಹರು ಗ್ರೇಟ್ ಆಗೋದು ಆ ಕಾರಣ. ಸೊ ಅಂಥ ನೀತಿಯನ್ನು ಅನುಭವಿಸೋದೇ ಇನ್ನೊಂದು ದೇಶದ ಆಂತರಿಕ ವ್ಯವಹಾರಗಳಲ್ಲಿ ನೀವು ಹಸ್ತಕ್ಷೇಪ ಮಾಡ್ತಾ ಹೋದರೆ ನೀವು ವೈರಿಗಳನ್ನು ಸೃಷ್ಟಿಸ್ಕೊಳ್ತಾ ಹೋಗ್ತೀರಿ. ಅದು ಆ ದೇಶದ ಜನರಿಗೆ ಬಿಡಿ, ಯಾರು ಅಧಿಕಾರದಲ್ಲಿ ಇರಬೇಕು ಬೇಡವೋ, ಕಲಿಸ್ಬೇಕು ಕಳಿಸ್ಬೇಕು ಬಿಡಬೇಕು, ಅದು ಆ ದೇಶದ ಜನರಿಗೆ ಸಂಬಂಧಪಟ್ಟದ್ದು. ಅತಿಯಾದ ಇಂಟರ್ಫಿಯರೆನ್ಸ್ ಏನಿದೆ, ಆದರೆ ಇಂಟರ್ಫಿಯರೆನ್ಸ್ ಮಾಡಿದ್ರೂ ಅದನ್ನು ತಿಳ್ಕೊಳ್ಳೋ ಯೋಗ್ಯತೆಯೂ ಇಲ್ಲ. ಯಾಕೆಂದರೆ ಬಾಂಗ್ಲಾದೇಶದಲ್ಲಿ ಇಂಥ ಕ್ಷಿಪ್ರ ಕ್ರಾಂತಿ ನಡೀತಾ ಇದೆ ಅನ್ನೋದು ಭಾರತ ರಾದವರಿಗೆ ಮೊದಲೇ ಗೊತ್ತಾಗ್ಬೇಕಲ್ವಾ? ಆ ಮಾಹಿತಿನೇ ಇಲ್ವಾ ಇವರಿಗೆ? ಅದಿದ್ರೆ ಆವಾಗ ಅದನ್ನ ಹ್ಯಾಂಗೆ ಹ್ಯಾಂಡಲ್ ಮಾಡಬೇಕಿತ್ತು ಅಂತ ಪ್ಲ್ಯಾನ್ ಮಾಡೋದಕ್ಕೆ ಸಾಧ್ಯ ಆಯಿತು. ಆದರೆ ರಾಕ್ಕೆ ಇನ್ನೊಬ್ಬರಿಗೆ ಆ ಮಾಹಿತಿನೇ, ಬಾಂಗ್ಲಾದೇಶದ ಕ್ಷಿಪ್ರ ಕ್ರಾಂತಿಯ ಮಾಹಿತಿ ಅದಾಗುವವರಿಗೆ ಗೊತ್ತೇ ಇರಲಿಲ್ಲ. ಅವರ ಇಂಟೆಲಿಜೆನ್ಸ್ ರಾ ಫೇಲ್ಡ್ there. ಇದನ್ನು ಯಾರೂ ಮಾತನಾಡಲ್ಲ. ಹಾಗೇನೆ ಸೊ ಒಂದು ಇಡೀ ನಮ್ಮ ಕಾರ್ಯಾಚರಣೆಯ ರೀತಿಗಳು ನೇಪಾಳದಲ್ಲಿ ಎಷ್ಟರ ಮಟ್ಟಿಗೆ ಇಂಟರ್ಫಿಯರೆನ್ಸ್ ಬೇಕೋ ಬೇಡವೋ ಅನ್ನೋ ತೀರ್ಮಾನ ನಾವು ತಗೊಳಕ್ಕೆ ಸಾಧ್ಯ ಆಗಲಿಲ್ಲ. ಈಗಾದದ್ದೇನು, ನೇಪಾಳ ಚೀನಾದ ತೆಕ್ಕೆ ಹೋಗಿಬಿದ್ದಿದೆ, ಪಾಕಿಸ್ತಾನ ಈಗಾಗಲೇ ಚೀನಾದ ತೆಕ್ಕೆಯಲ್ಲಿದೆ. ಯು ಸಿ, ಬಾಂಗ್ಲಾದೇಶವನ್ನು ನೀವೇ ತಗೊಂಡೋಗಿ ಚೀನಾ ತೆಕ್ಕೆ ಕೊಟ್ಟೆ ಅಂದರೆ ಮೋದಿಯವರ ಫೇಲ್ಡ್ ಇಂಟರ್ನ್ಯಾಷನಲ್ ಇದೇನಿದೆ ಅದರಿಂದಾಗಿ ಮೋದಿಯವರು ಒಟ್ಟು ಮೂರು ದೇಶಗಳನ್ನು ಚೀನಾಗೆ ಉಡುಗೊರೆ ಕೊಟ್ಟಾಗಾಯಿತು. ಒಂದು ಮೊದಲೇ ಹೋಗಿತ್ತು ಬಿಡಿ, ಅದು ಪಾಕಿಸ್ತಾನ. ಇನ್ನೆರಡು ದೇಶಗಳ ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಇದು ಸಾಮಾನ್ಯ ಗಿಫ್ಟ್ ಅಲ್ಲ ಮೋದಿ ಸಾಹೇಬರು ಕೊಟ್ಟಿದ್ದು, ಇದು ಅತಿಯಾದ ಉಡುಗೊರೆ ಅಂತ. ಯೂಸುವಲಿ ಗುರುಗಳೇನಿದ್ದಾರೆ, ವಿಶ್ವಗುರು ಹೋಗ್ಬಿಟ್ಟು ಉಡುಗೊರೆ ಕೊಡಬಾರ್ದು, ವಿಶ್ವಗುರು ಉಡುಗೊರೆಯನ್ನು ಸ್ವೀಕರಿಸ್ಬೇಕು. ಗುರು ಆಗದ ಹಾಗೇನೆ ಅಲ್ವಾ? ವಿಶ್ವಗುರುನೇ ನೀವು ಬೇರೆಯವರಿಗೆ ಕೊಡೋದಿದೆಯಲ್ಲ, that is not correct. ವಿಶ್ವಗುರು ಮಾಡೋ ಕೆಲಸ ಅಲ್ಲ ಅದು, ಶಿಷ್ಯರು ಮಾಡಬೇಕು. ಶಿಷ್ಯರು ಗುರುಗಳಿಗೆ ಉಡುಗೊರೆ ಕೊಡ್ಬೇಕು ಅಲ್ವಾ? ಸೊ ಅದರಿಂದ ಚೀನಾಕ್ಕೆ ಯಾರಾದರೂ ಉಡುಗೊರೆ ಕೊಟ್ಟರೆ ಚೀನಾದ ಶಿಷ್ಯರು ಕೊಡಬೇಕು. ಮೋದಿ ಸಾಹೇಬರು ಉಡುಗೊರೆ ಕೊಟ್ಟರು. ಅದರಿಂದ ಭಾರತದ ಬೇಸರದಿಂದ ಹೇಳ್ತಾ ಇರೋದು ಇದು. ಈ ಭಕ್ತಗಣಗಳಿಗೆ ಅರ್ಥನೇ ಆಗಲ್ಲ. ಯಾಕಂದ್ರೆ ಅದು ಅರ್ಥ ಆಗದಿರುವ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಏನು ಯಾರಿಗೂ ಅರ್ಥ ಆಗಲೇ ಕೂಡುದು ಅನ್ನುವ ವಾತಾವರಣ. ಆ ವಾತಾವರಣದಿಂದಾಗ್ಬಿಟ್ಟು ನಾವು ವೈರಿಗಳನ್ನು ಸೃಷ್ಟಿಸಿಕೊಂಡಿದ್ದೇವೆ.
ಅಕ್ಕಪಕ್ಕದಲ್ಲಿರುವ ವೈರಿಗಳನ್ನು ಸಂಪೂರ್ಣವಾಗಿ ಸೃಷ್ಟಿಸಿಕೊಂಡು ಟ್ರಂಪ್ ಹತ್ರ ಹೋಗಿ ಅವರ ಕಾಲಿಗೆ ಬಿದ್ದು ಪಾದಪೂಜೆ ಮಾಡಲಾಗಿದೆ. ಟ್ರಂಪ್ ಅತಿ ಹೆಚ್ಚಿನ ತೆರಿಗೆ ಹಾಕಿದ್ರೂ ನಾವು ನಗ್ತಾ ಕೂತ್ಕೋತೀವಿ, ಅವ್ರ ಬಗ್ಗೆ ಮಾತನಾಡೋದಿಲ್ಲ. ಅದ್ರ ಜೊತೆ ಭಾರತದ ಏನು ಅಕ್ರಮ ವಲಸೆಗಾರರು ಅವರ ಕಾಲು ಕೈಗೆಲ್ಲ ಬೇಲಿ ಬೇಡಿ ಹಾಕಿ ಇಸಿ ಅಮೇರಿಕದಿಂದ ಇಂಡಿಯಾಕ್ಕೆ ಬರೋವರೆಗೆ ಅವರ ಡಿಫೆನ್ಸ್ ವಿಮಾನದಲ್ಲಿ ಈ ವಸ್ತುಗಳನ್ನು ತುಂಬ ಹಾಗೆ ತುಂಬಿ ಭಾರತಕ್ಕೆ ಬಂದು ಇಳಿದ ಮೇಲೆ ಅವರ ಕಾಲು ಕೈ ಸರಪಳಿ ತೆಗೆದಾಯ್ತಲ್ಲ. ಇಂತಹ ಅವಮಾನ ಯಾವ್ದಾದ್ರು ದೇಶಕ್ಕಾಗತ್ತೆ? ಸಣ್ಣ ಪುಟ್ಟ ದೇಶಗಳು ಟ್ರಂಪ್ ಸಾಹೇಬರಿಗೆ ಬಾಯಿಗೆ ಬಂದಂಗೆ ಹೋಗುದು, ನಾವು ಹೋಗಲೇ ಇಲ್ಲ. ಮೋದಿಯವರು ಸುಮ್ಮನೆ ಕೂತಿದ್ರು. ಅವ್ರು ಯಾವುದೋ ದೇವಸ್ಥಾನದಲ್ಲಿ ಎಲ್ಲ ಇದ್ದ ಅಥವಾ ಇದಕ್ಕೆ ಹೋಗಿದ್ರು ಕಾಣತ್ತೆ ಅವರು, ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಹೋಗಿ ಸ್ನಾನ ಗೀನ ಮಾಡ್ತಾಯಿದ್ರು. ಅವರು ನಮ್ಮ ವಿದೇಶಾಂಗ ಸಚಿವರು ಜಯಶಂಕರ್ ಅವರು, ಅವ್ರು ಯಾವುದೋ ಚಾನಲ್ ಮುಂದೆಲ್ಲ ಕೂತ್ಕೊಂಡು ಅಲ್ಲಿ ಯಾರನ್ನೂ ಉಕ್ಕೋತ ಕೂತಿರ್ತಾರೆ. ಅವರೆಲ್ಲ ಚಾನಲ್ಗಳಿಗೆ ಹೋಗೋದು ಭಾಷಣ ಹೊಡೆಯೋದು, ಚಾನಲಿಗೆ ಹೋಗೋದು ಭಾಷಣ ಹೊಡೆಯೋದು ಅಷ್ಟೇ. Ultimately people suffer. So ಇದು ನೋವಿಂದ ಹೇಳ್ತೀನಿ ಕಣ್ರಿ, ನಾನು ಬೇಸರದಿಂದ ಹೇಳ್ತೀನಿ. ನಮ್ಮ ಸುತ್ತ ಹೀಗೆ ವೈರಿ ರಾಷ್ಟ್ರಗಳು ಇರೋದು ಮಾತ್ರ ಅಲ್ಲ, ನಾವು ವೈರತ್ವವನ್ನು ಇನ್ನಷ್ಟು ಜಾಸ್ತಿ ಮಾಡಿ ಇವಲ್ಲ ಏನಾಗ್ಬೋದು ನಮ್ಮ ದೇಶಕ್ಕೆ ಅನ್ನುವ ಭಯ ಇದೆ ನನಗೆ. ಒಂದು ಕಡೆ ಚೀನಾ, ಅದು ಸಂಪೂರ್ಣ ನಿಯಂತ್ರಣವನ್ನು ಮಾಡ್ತಾ ಇದೆ ಈ ಪ್ರದೇಶದಲ್ಲಿ. ಇನ್ನೊಂದು ಕಡೆ ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ. ಗೆಳೆಯರು ಯಾರು ನಮಗೆ? ಸ್ನೇಹಿತರು ಯಾರು ನಮಗೆ? ನಮಗೆ ಸ್ನೇಹಿತರು ಯಾರು ಗೊತ್ತಾ? ನಾಗ್ಪುರದ ಮೋಹನ್ ಭಾಗವತ್, ಮೋಹನ್ ಭಾಗವತ್, ದತ್ತಾತ್ರೇಯ ಹೊಸಬಾಳೆ, ಇವರಷ್ಟೇ ನಮ್ಮ ಸ್ನೇಹಿತರಾಗಿ ಉಳಿತಾರೆ. ಆರ್ ಎಸ್ ಎಸ್ನ ಕಾರ್ಯಕರ್ತರ ಸ್ನೇಹಿತರಾಗಿರ್ತಾರೆ. ಅವ್ರೇನು ದೇಶವನ್ನು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಬೆಳಗ್ಗೆ ಕವಾಯತ್ ಮಾಡ್ಬೋದು ಅಷ್ಟೆ. That is a thing. Anyway, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ಮಾಹಿತಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹ ಮಾಡಿ. ಎಲ್ಲರಿಗೂ ಕೂಡ ಶುಭರಾತ್ರಿ. ನಮಸ್ಕಾರ.